ಒಬ್ಬ ಮಹಿಳೆಯ ಒಂದು ಆಸೆ ನಾಶವಾದಾಗ ಅದು ಇತಿಹಾಸವನ್ನೇ ತಿರುವು ಮಾಡಿದ ಕತೆ ಇದು. ಕಾಶಿರಾಜನ ಮೂವರು ಪುತ್ರಿಯರು ಅಂಬೆ, ಅಂಬಿಕಾ, ಅಂಬಾಲಿಕಾ. ಹಸ್ತಿನಾಪುರದ ಉತ್ತರಾಧಿಕಾರಕ್ಕಾಗಿ ಭೀಷ್ಮರು ಅವರನ್ನು ಕರೆದುಕೊಂಡು ಬಂದರು. ಅಂಬೆ ಮನಸ್ಸಿನಲ್ಲಿ ಇನ್ನೊಬ್ಬನಿಗಾಗಿ ಪ್ರೀತಿ ಇತ್ತು. ಆಕೆ ತನ್ನ ಪ್ರೀತಿಯನ್ನು ಭೀಷ್ಮರಿಗೆ ತಿಳಿಸಿದಳು. ಧರ್ಮಪಾಲಕನಾದ ಭೀಷ್ಮ ಅಂಬೆಯನ್ನು ಅವಳ ಪ್ರಿಯಕರನ ಬಳಿಗೆ ಕಳುಹಿಸಿದರು. ಆದರೆ ವಿಧಿಯ ಆಟ ಬೇರೆ ಇತ್ತು. ಅಂಬೆಯ ಪ್ರಿಯಕರ ಅವಳನ್ನು ತಿರಸ್ಕರಿಸಿದ. ಅಂಬೆಯ ಬದುಕು ಕತ್ತಲಾಯಿತು. ಅವಳು ಭೀಷ್ಮರ ಬಳಿಗೆ ಹಿಂತಿರುಗಿ ತನ್ನನ್ನು ಸ್ವೀಕರಿಸುವಂತೆ ಕೇಳಿದಳು. ಆದರೆ ಭೀಷ್ಮನ ಪ್ರತಿಜ್ಞೆ ಅವಳ ಬದುಕಿಗೆ ತಡೆಯಾಯಿತು. ನ್ಯಾಯ ಸಿಗದೆ ಕಂಗೆಟ್ಟ ಅಂಬೆ ತಪಸ್ಸಿಗೆ ಓಡಿದರು. ಅವಳ ಮನಸ್ಸಿನಲ್ಲಿ ಒಂದೇ ಇಚ್ಛೆ, ಅದುವೇ ಭೀಷ್ಮನ ಪತನ. ಅವಳ ತಪಸ್ಸಿನ ಫಲವಾಗಿ ಆಕೆ ಮುಂದಿನ ಜನ್ಮದಲ್ಲಿ ಶಿಖಂಡಿಯಾಗಿ ಹುಟ್ಟಿದಳು. ಕುರುಕ್ಷೇತ್ರ ಯುದ್ಧದಲ್ಲಿ ಭೀಷ್ಮನ ಪತನಕ್ಕೆ ಆಕೆ ಕಾರಣಳಾದಳು. ಈ ಕತೆ ಹೇಳೋ ಪಾಠ ಏನೆಂದರೆ, ಒಂದು ಪ್ರತಿಜ್ಞೆ ಹಲವರ ಬದುಕನ್ನು ಪ್ರಭಾವಿಸುತ್ತೆ. ನ್ಯಾಯ ದೊರಕದೆ ಹೋದ ನೋವು ಭಯಾನಕ ರೂಪ ತಾಳಬಹುದು. ಈ ಕತೆ ನಿಮಗೆ ಇಷ್ಟವಾದರೆ ಮುಂದಿನ ಭಾಗಕ್ಕಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.